ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ರಾಜ್ಯಾದ್ಯಂತ ಯಶಸ್ವಿಯಾಗಿ ಜರುಗಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಹಾಗೂ ಜಿಲ್ಲಾ ಪ್ರತಿನಿಧಿಗಳ ಆಯ್ಕೆ ಭಾನುವಾರ ಚುನಾವಣೆ ನಡೆದಿತ್ತು. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ 20 ಮತಕೇಂದ್ರಗಳಲ್ಲಿ ಮತದಾನ ನಡೆಯಿತು. 2025-30ರ 5 ವರ್ಷಗಳ ಅವಧಿ ಮಹಾಸಭಾ ಅಧ್ಯಕ್ಷರ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿ ಪೈಕಿ ಅತಿ ಹೆಚ್ಚು ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘುನಾಥ್ ಚುನಾಯಿತರಾಗಿದ್ದಾರೆ.
ಬ್ರಾಹ್ಮಣ ಮಹಾಸಭಾ ಚುನಾವಣೆ ಈ ದಿನ ಏನ್ ನಡೆದಿದೆ?
ಹೇಳಿ ಹೇಳಿ ಸರ್, ಕಂಟಿನ್ಯೂ ಮಾಡಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಈ ದಿನ ಏನ್ ಚುನಾವಣೆ ನಡೆದಿದೆ, ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ನಾನು ಸ್ಪರ್ಧೆ ಮಾಡಿದ್ದು. ನಮ್ಮ 4 ತಾಲೂಕಿನ ಹಿರಿಯ ಮುಖಂಡರು ಎಲ್ಲರೂ ನನಗೆ ಗೌರವಿಸಿ, ಎಲ್ಲರೂ ಈ ಬಿಸಿಲಿನಲ್ಲಿ ಒಳ್ಳೆ ಹುರುಪಿನಿದ್ದು ಕೂಡ ಬಂದು ಇಂಥ ಯುವಕನ್ ಬೇಕು ಅಂತೇಳಿ ನನ್ನ ಆಯ್ಕೆ ಮಾಡಿ ಇವತ್ತಿನ ದಿನ ಅತಿ ಹೆಚ್ಚು ಮತಗಳಿಂದ ನನ್ನ ಎದುರಾಳಿ ಕೇವಲ 59 ಮತ ತಗೊಂಡು ಇನ್ನು 354 ಹಂತದ ಮತದಲ್ಲಿ ನಾನು ಗೆದ್ದ ನಂತರ ನಮ್ಮದು ಏನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಅಂದ್ರು ಭಾರಿ ರಂಗೇರಿತ್ತು, ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ರಾಜ್ಯದಲ್ಲಿ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿಯಾಗಿ ಕಟ್ಟ ಕಡೆಯ ಗ್ರಾಮದಲ್ಲಿ ಕಟ್ಟ ಕಡೆಯ
ಮಂಜುನಾಥ್ ಅವರಿಗೆ,
ವಿಪ್ರರ ಕಷ್ಟ.
ಹೇಳಿ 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 ಸರ್.
ಇವತ್ತಿನ ದಿನ ನಾವು ಗ್ರಾಮಾಂತರ ಪ್ರದೇಶಗಳಲ್ಲಿ ಮತಯಾಚನೆ ಮಾಡಕ್ ಹೋದಾಗ ಕಟ್ಟ ಕಡೆಯ ವ್ಯಕ್ತಿಯ ಕಷ್ಟ ಸುಖಗಳು ಕೂಡ ನಾವು ಇವತ್ತು ಆಲಿಸ್ಕೊಂಡ್ ಬಂದಿದ್ದೀವಿ. ನಾವು ಅದ್ರ ಬಗ್ಗೆ ಎಲ್ಲ ಮನ ಕಟ್ಕೊಂಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಕೆಲವು ಆಸ್ಪತ್ರೆ ಈ ಥರ ಎಲ್ಲ ಮಾಡಬೇಕು ಅಂತ ಹಾಸ್ಟೆಲ್ಲು, ಸ್ಕೂಲು, ಕಾಲೇಜ್ ಬಗ್ಗೆ ಗಮನ ಕೊಟ್ಟಿದ್ದೀವಿ. ಮತ್ತು ಮತ ಬಾಂಧವರಿಗೂ ನನ್ನ ಮನಸ್ಪೂರ್ವಕ ನಮಸ್ಕರಿಸಿ ಅವ್ರಿಗೆ ಅಭಿನಂದನೆಗಳು ಹೇಳ್ತೀನಿ.
ಸರ್ ಸರ್ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಎಲ್ಲಂಟಿ ಮಂಜಣ್ಣಗೆ, ಮಂಜಣ್ಣಗೆ, ಹೊಸಕೋಟೆ ಮಂಜಣ್ಣಗೆ, ಹೊಸಕೋಟೆ ಹುಲಿಗೆ.